Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಚೆನ್ನಾಗಿಲ್ಲ. ಸೊ ಯಾವಾಗಲೂ ಚೆನ್ನಾಗಿದ್ದೀನಿ ಅಂದರೆ ದೃಷ್ಟಿ ಆಗುತ್ತೆ. ಸೊ ನೋ ದೃಷ್ಟಿ ಪ್ಲೀಸ್. ಮೇನ್ ರೀಸನ್ ಏನಂದರೆ ನಮ್ಮ ಚಾರ್ವಿಗೆ ಹಲ್ಲು ನೋವು. ಸೊ ಅವಳಿಗೂ ಸ್ವಲ್ಪ ಹುಷಾರಿಲ್ಲ ಅಂದರೆ ಸಾಕು, ನನಗೆ ಮೆಂಟಲಿ ಡಿಸ್ಟರ್ಬ್ ಆಗೇ ಆಗುತ್ತೆ. ಗೊತ್ತಿಲ್ಲ, ಅವಳು ಹಠ ಮಾಡೋದು ನೋಡಿದ್ರೇ ಒಂದು ಸ್ವಲ್ಪ ಕೋಪ ಬರುತ್ತೆ, ಅಳು ಬರೋ ಥರ ಆಗುತ್ತೆ, ಆ ಥರ ಅನಿಸ್ತಾ ಇರುತ್ತೆ. ಅವಳಿಗೂ ಸ್ವಲ್ಪ ನೋವಾಗ್ತಿರುತ್ತೆ. ಅವಳು ಅದನ್ನು ಕೋಪದ ಮೂಲಕ, ಅಳೋ ಮೂಲಕ ತೋರಿಸ್ತಾ ಇರ್ತಾಳೆ. ಅವಳು ಬಾಯ್ ಬಿಟ್ಟು ಹೇಳಲ್ಲ, ನನಗೂ ಕೋಪ ತಡೆಯೋಕ್ಕಾಗಲ್ಲ, ಆ ಥರ ಆಗುತ್ತೆ. ಇದೊಂದು ರೀಸನ್ ಆದರೆ ಇನ್ನೊಂದು ಮೇಜರ್ ರೀಸನ್ ವ್ಲಾಗ್ ಲೇಟ್ ಆಗೋಕ್ಕೆ ಕಾರಣ ಏನಂದರೆ ನನ್ನ ಫೋನೇ ಒಡೆದೋಗ್ಬಿಡ್ತು ಗೈಸ್. ಏನಕ್ಕೆ ಅಂದರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದೆಲ್ಲ ವಿಡಿಯೋಸ್ ಆಗೋಗಿತ್ತು. ಮುಂದಿನ ವಿಡಿಯೋ ಮಾಡಬೇಕಾದ್ರೆ ಅದು ಫೋನ್ ರಪ್ ಅಂತ ಬಿದ್ದು ಪಟ್ ಅಂತ ಒಡೆದೋಯ್ತು. ಸೊ ಏನು ಮಾಡೋಕ್ಕಾಗಲ್ಲ, ಅದು ರೆಡಿ ಮಾಡೋವರೆಗೂ ವ್ಲಾಗ್ ಲೇಟ್ ಆಗೇ ಆಯಿತು. ಅದು ಎಡಿಟ್ ಮಾಡೋಕ್ಕೆ ಕಷ್ಟ ಆಯಿತು. ಅದನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಈಗ ಸ್ವಲ್ಪ ವ್ಲಾಗ್ನ ಎಡಿಟ್ ಮಾಡ್ತಾ ಇದ್ದೀನಿ. ಇದು ಬಂದು ಬುಧವಾರ ಸಾಯಂಕಾಲ ನಮ್ಮ ಚಾರ್ವಿ ಸ್ಕೂಲಿಂದ ಬಂದಮೇಲೆ ಅವಳನ್ನೂ ಕರ್ಕೊಂಡು ಹೋಗಿ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಬರ್ತೀನಿ. ಸೊ ಅವಳು ಬಂದ ತಕ್ಷಣ ಮನೇಲೇ ಇದ್ದರೆ ಇನ್ನು ಅವಳು ಸ್ಟಾರ್ಟ್ ಮಾಡಿಬಿಡ್ತಾಳೆ, ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಸ್ಟಾರ್ಟ್ ಮಾಡಿದ್ರೆ ಮುಗೀತು ಅವಳದು. ಸ್ಕೂಲಿಂದ ಬಂದ ತಕ್ಷಣ ಸ್ಟಾರ್ಟ್ ಮಾಡ್ಕೋತಾಳೆ, ನಾನು ನಾಳೆ ಹೋಗಲ್ಲ ಅಮ್ಮ ಅಷ್ಟೇ ಅಂತ. ತಿರ್ಗಾ ಬೆಳಗ್ಗೆ ಎದ್ದು ಹತ್ಕೊಂಡು ಹೋಗ್ತಾಳೆ. ಅವರಪ್ಪ ಅವಳಿಗೆ ಮೊಟ್ಟೆ ಬೋಂಡ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದಾರೆ. ಗೊತ್ತಿಲ್ಲ ಅವ್ರಿಗೆ ಆ ರೆಸಿಪಿನೇ ಗೊತ್ತಿಲ್ಲ, ಎಲ್ಲಿ ನೋಡ್ಕೊಂಡ್ರೋ ಗೊತ್ತಿಲ್ಲ, ಒಂದೇ ಒಂದು ಸಲ ನೋಡ್ಕೊಂಡವ್ರೆ. ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏನೇನು ಹಾಕಿದ್ರು ಅದು ನನಗೆ ಗೊತ್ತಿಲ್ಲ. ನಾನು ಚಾರ್ವಿ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ಅಷ್ಟೊತ್ತಿಗೆ ಆಲೇ ಅವ್ರು ಮೊಟ್ಟೆ ಎಲ್ಲ ಬೇಯಿಸಿ ರೆಡಿ ಮಾಡ್ಕೊಂಡಿದ್ರು. ನಾವು ಬ್ರೆಡ್ ತಂದಿದ್ದು ನೋಡಿ ಪಾವ್ ಭಾಜಿ ಏನೋ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ವಿ. ಬಟ್ ಅವರು ಬ್ರೆಡ್ ಸುಮ್ಮನೆ ಜಾಮ್ ಜೊತೆ ಹಾಕೊಂಡು ತಿನ್ನೋಕೆ ತಂದಿದ್ದೀನಿ, ನಾನು ಮೊಟ್ಟೆ ಬೋಂಡ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರೆ ಅದೇನಾಯಿತೋ ಗೊತ್ತಿಲ್ಲ, ಸ್ವಲ್ಪನೂ ಚೆನ್ನಾಗಿರಲಿಲ್ಲ ಅದು, ಅವ್ರಿಗೆ ತಿನ್ನೋಕ್ಕಾಗಲಿಲ್ಲ. ಏನೋ ಒಂಥರ ಟೇಸ್ಟೇ ಚೆನ್ನಾಗಿರಲಿಲ್ಲ. ಸೊ ಇನ್ಯಾಕೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಮೊಟ್ಟೆನ ಹಾಗೆ ತಿನ್ಕೊಂಡು ಮಿಕ್ಕಿದ್ದ ಆ ಸ್ಟಫ್ನ ಮಾತ್ರ ಎಣ್ಣೆಲಿ ಹಾಕ್ಬಿಟ್ಟು ಕರಿತಾ ಇದ್ದಾರೆ. ಲಿಟ್ರಲಿ ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ಅವ್ರಿಗೆ ಇಷ್ಟ ಆಗಲಿಲ್ಲ. ಪರವಾಗಿಲ್ಲ, ಇನ್ನೇನು ಮಾಡಿಬಿಟ್ಟಿದ್ದೀನಲ್ಲ, ಚೆಲ್ಲಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಮಾಡಿಕೊಂಡ್ರು.
ಅನ್ಸಕ್ಸಸ್ಫುಲ್ ಮೊಟ್ಟೆ ಬೋಂಡ.
ಎಲ್ಲ ಹಾಕ್ಬೇಕು ಎಲ್ಲ ಕಲರು.
ಎಲ್ಲಿ ಸ್ಟಿಕ್ ಮಾಡು?
Very good.
very Good.
ಇದು ಕಲರು, ಇದೇನ್ ಕಲರ್ ಇದು? ಕಲರ್ ಏನಮ್ಮ ಇದು? ಇಲ್ಲೆಲ್ಲ ಐತೆ ರೆಡ್ ಕಲರು. ಹಾ, ವೆರಿ ಗುಡ್.
<laughs> ಕಂಡಿಡ್ದ್ಬಿಟ್ಟವಳೆ ಬಿಲ್ಡಪ್ಪು.
ನೀನೇ ಕಲರ್ ಕಂಡಿಡಿದವ್ರು ಹಂಗ್ ಆಡಲ್ಲ. ಎಲ್ಲ ಹಾಕ್ಬೇಕು ಅದನ್ನ. Very good.
ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆನೇ ಟಿಫನ್ಗೆ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಚಾರ್ವಿ ವ್ಯಾನ್ ಒಂದು 8:30ಗೆ ಬರುತ್ತೆ. ಟಿಫನ್ ಎಲ್ಲ ಒಂದು 7:30 ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿಬಿಡ್ತೀನಿ. ಟಿಫನ್ ರೆಡಿ ಮಾಡಿ ಆಮೇಲೆ ಅವಳನ್ನ ಎಬ್ಬರಿಸಿ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ಟಿಫನ್ ತಿನ್ನಿಸಿ ಸ್ಕೂಲಿಗೆ ಕಳಿಸೋದು. ಅವಳು ಅಷ್ಟು ಬೇಗ ಎದ್ದೊಳಕ್ಕೆ ಅಳ್ತಾಳೆ. ಇರಲಿ ಒಂದು 7:30, 7:45 ಲಾಸ್ಟು, ಆಮೇಲೆ ಎಬ್ಬರಿಸಲೇಬೇಕು, ಇಲ್ಲ ಅಂದರೆ ವ್ಯಾನ್ ಬಂದುಬಿಡುತ್ತೆ. ಅವಳೆದ್ದು ಹಠ ಮಾಡಿ ಅವಳು ಅಳದೆ ಇದುವರೆಗೂ ಒಂದು ದಿವಸನೂ ಸ್ಕೂಲ್ಗೆ ಹೋಗಿಲ್ಲ ಅಂತ ಅನಿಸುತ್ತೆ. ಇನ್ನೊಂದು ಅವಳಿಗೆ ಒಂದು ಸ್ವಲ್ಪ ಹಲ್ಲು ನೋವು, ಒಂದು ಸ್ವಲ್ಪ ಹಲ್ಲಲ್ಲಿ ಒಂದು ಕ್ಯಾವಿಟಿ ಆಗಿಬಿಟ್ಟಿದೆ. ಅದೊಂದು ಸ್ವಲ್ಪ ಸಿಕ್ಕಾಪಟ್ಟೆ ಹಿಂಸೆ ಅನಿಸ್ತಾ ಇದೆ. ನಾವು ಡಾಕ್ಟ್ರ್ ಹತ್ರ ತೋರಿಸಿದ್ವಿ, ಸ್ವಲ್ಪ ಮುಂಚೆನೇ ತೋರಿಸ್ಬೇಕಾಗಿತ್ತು, ನಾವು ಎಡ್ವರ್ಟ್ ಮಾಡ್ಕೊಂಡ್ವಿ. ಈಗ ತೋರಿಸಿದ್ದೀವಿ, ಅದು ಅವ್ರದ್ದು ಅಪಾಯಿಂಟ್ಮೆಂಟ್, ಡಾಕ್ಟ್ರದ್ದು ಅಪಾಯಿಂಟ್ಮೆಂಟ್ ಸಿಗ್ತಾಯಿಲ್ಲ. ಅಂದರೆ ತುಂಬ ಲೇಟಾಗಿ ಸಿಕ್ಕಿದೆ ಅಪಾಯಿಂಟ್ಮೆಂಟು ಸ್ವಲ್ಪ ಲೇಟಾಗಿ ಸಿಕ್ಕಿದೆ. ಅವಳು ಅಲ್ಲಿನವರೆಗೂ ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಸ್ವಲ್ಪ ದೊಡ್ಡ ತಲೆನೋವಾಗ್ಬಿಟ್ಟಿದೆ. ಅದೇನಾಗಲ್ಲ ಪ್ರಾಬ್ಲಮ್ಮು, ಬಟ್ ಅವಳು ಒಂದು ಸ್ವಲ್ಪ ಊಟ ತಿನ್ನಬೇಕಾದ್ರೆ ಏನಾದರೂ ಅನ್ನ, ಈ ಬಟಾಣಿ ಆ ಥರ ಏನಾದರೂ ಸಿಕ್ಕಾಕೊಂಬಿಟ್ರೆ ಸಿಕ್ಕಾಪಟ್ಟೆ ಅಳ್ತಾಳೆ, ಊಟ ಮಾಡೋದೇ ಬಿಟ್ಬಿಡ್ತಾಳೆ. ಅದೊಂದು ಹಿಂಸೆ ಆಗಿಬಿಟ್ಟಿದೆ. ಅವಳು ಸಿಕ್ಕಾಪಟ್ಟೆ ಅಂದರೆ ಸ್ವೀಟ್ಸ್ ಎಲ್ಲ ಏನು ಅಷ್ಟು ಇಷ್ಟಪಡಲ್ಲ, ಬಟ್ ಹಣ್ಣು ಅದೆಲ್ಲ, ಮಾವಿನ ಹಣ್ಣು ಅದೆಲ್ಲ ಬೇಕೇ ಬೇಕು ಅಂತ ಹಠ ಮಾಡ್ತಾಳೆ. ಡಾಕ್ಟ್ರ್ ಸ್ವಲ್ಪ ಈ ಸ್ವೀಟ್ನಿಂಗ್ ಇರೋ ಫ್ರೂಟ್ಸ್ನೆಲ್ಲ ಅವಾಯ್ಡ್ ಮಾಡಿ, ಇದೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಫಿಲ್ ಮಾಡೋವರೆಗೂ ಅಂತ ಹೇಳಿದ್ದಾರೆ. ಬಟ್ ಅವಳು ಅದನ್ನೆಲ್ಲ ಹೆಂಗೆ ಕಂಟ್ರೋಲ್ ಮಾಡ್ತಾಳೆ ಅಂತ ನನಗೂ ಗೊತ್ತಿಲ್ಲ. ದಿನ ಅಳ್ತಾನೆ ಸ್ಕೂಲಿಗೆ ಹೋಗ್ತಾಳೆ. ಇನ್ನೂ ಅವಳು ಸ್ಕೂಲಿಗೆ ಯಾವಾಗ ಅಡ್ಜಸ್ಟ್ ಆಗ್ತಾಳೆ ಅನ್ನೋದು ನನಗೆ ಗೊತ್ತಾಗಿಲ್ಲ. ಬೆಳಗ್ಗೆ ಎದ್ದರೆ ಅಳು, ಮುಖ ತೊಳೆಯೋದ್ರಿಂದ ಸ್ಕೂಲ್ಗೆ ಹೋಗೋವರೆಗೂ ಅಳ್ತಾನೆ ಇರ್ತಾಳೆ. ನನಗೆ ಅದೊಂದು ಹಿಂಸೆ ಅಂತ ಅನ್ಸೋಕ್ಕೆ ಶುರು ಆಗಿಬಿಟ್ಟಿದೆ. ಆ್ಯಕ್ಚುಲಿ ಇದು ಬಂದು ಹಿಂದಿಂದೆ ವ್ಲಾಗು, ನಾನು ಇವಾಗ ಅದನ್ನು ಎಡಿಟ್ ಮಾಡ್ತಾಯಿದ್ದೀನಿ. ಚಾರ್ವಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಅವಳು ಸ್ಕೂಲ್ ಹತ್ರ ಹೋಗೋದು, ಆ್ಯಂಡ್ ಇನ್ನೊಂದು ಅವಳಿಗೆ ಹುಷಾರಿಲ್ಲ ಅಂದರೆ ಯಾವುದೇ ಥರ ವ್ಲಾಗ್ ಮಾಡೋಕ್ಕೆ ಮೂಡಿರಲ್ಲ ನನಗೆ. ಈಗೂ ಯಾವುದೇ ಥರ ವ್ಲಾಗ್ ಏನೂ ಮಾಡ್ತಾಯಿಲ್ಲ ನಾನು, ಬಟ್ ಇದು ಹಿಂದಿನ ವೀಡಿಯೋಸ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಅವಳ ಲಂಚ್ ಬ್ಯಾಗೆಲ್ಲ ಅವ್ರ ಅಪ್ಪನೇ ಪ್ರಿಪೇರ್ ಮಾಡ್ತಾ ಇರ್ತಾರೆ. ನಾನು ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡೋ ಅಷ್ಟೊತ್ತಿಗೆ ಅವರು ಲಂಚ್ ಬ್ಯಾಗೆಲ್ಲ ಪ್ರಿಪೇರ್ ಮಾಡಿರ್ತಾರೆ. ಅಕಸ್ಮಾತ್ ಅವ್ರಿಗೇನು ಟೈಮ್ ಸಾಕಾಗಿಲ್ಲ, ಅವರಿಲ್ಲ ಅಂದರೆ ನಾನೇ ರೆಡಿ ಮಾಡ್ಕೊತೀನಿ. ಇದ್ದಿದ್ದ ದಿವಸ ಅವರೇ ಎಲ್ಲ ರೆಡಿ ಮಾಡ್ತಾರೆ. ಬಟ್ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅವಳು ನೀನೇ ಬಾ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಳೆ. ಅದೊಂದು ನಾನೇ ಕರ್ಕೊಂಡು ಹೋಗ್ತೀನಿ.
ಚಾರ್ವಿನ್ ಬಿಟ್ಟು ಬಂದ್ಬಿಟ್ಟು ಈಗ ಟಿಫನ್ ಮಾಡೋಕೆ ರೆಡಿ ಮಾಡ್ಕೊತಾವ್ರೆ. ಅವಳು ಚಟ್ನಿ ತಿನ್ನಲ್ಲ ಅಂತ ಹೇಳಿದ್ರು, ಅದಕ್ಕೆ ಮೊಸರು ಕಳಿಸಿದ್ರು. ಇವಾಗ ಇವ್ರು ಚಟ್ನಿ ಮಾಡ್ಕೊಂಡವ್ರೆ. ಇವತ್ತಂತೂ ಅಳ್ತಾ ಇದ್ಲು ವ್ಯಾನಲ್ಲಿ, ಅಮ್ಮ ಅಮ್ಮ ಅಂತ. ಏನು ಮಾಡ್ತಾಳೋ ಗೊತ್ತಿಲ್ಲ.
ಟಿಫನ್ ಎಲ್ಲ ಆದಮೇಲೆ ಟೆರೆಸ್ ಮೇಲೆ ಸ್ವಲ್ಪ ಕೆಲಸ ಇತ್ತು. ಒಂದು ಟೆರೆಸ್ನೆಲ್ಲ ಒಂದು ಸ್ವಲ್ಪ ಡೀಪ್ ಕ್ಲೀನ್ ಮಾಡಬೇಕಾಗಿತ್ತು, ಇನ್ನೊಂದು ಕನಕಾಂಬ್ರ ಗಿಡಗಳನ್ನೆಲ್ಲ ಸೆಪ್ರೇಟ್ ಪಾರ್ಟ್ ಮಾಡಬೇಕಾಗಿತ್ತು. ಅದಕ್ಕೆ ನನ್ನ ಹಸ್ಬೆಂಡು ಟಿಫನ್ ಆದ ತಕ್ಷಣ ಅವರು ಕೆಳಗಡೆಯಿಂದ ಮಣ್ಣೆಲ್ಲ ತೊಗೊಂಡು ಬಂದು ರೆಡಿ ಮಾಡ್ಕೊತಾಯಿದ್ರು. ನಾನು ಅಷ್ಟೊತ್ತಿಗೆ ಟಿಫನ್ ಎಲ್ಲ ಮುಗಿಸಿ ಏನು ಕೆಲಸ ಇದೆ ಅದೆಲ್ಲ ಮುಗಿಸ್ಕೊಂಡು ಬಂದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಈ ಚೀಲದಲ್ಲಿ ಒಂದು 2-3 ಚೀಲ ಮಣ್ಣು ತೊಗೊಂಡು ಬಂದರು ಅನಿಸುತ್ತೆ. ನಾವು ಯೂಸ್ ಮಾಡ್ಕೊಂಡಿದ್ದು ಒಂದು 2 ಚೀಲ ಮಣ್ಣಷ್ಟೇ, ಒಂದು ಚೀಲ ಹಂಗೆ ಎತ್ತಿಟ್ವಿ, ಏಕೆಂದರೆ ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಗಿಡಗಳಿಗೆಲ್ಲ ಹಾಕಬೇಕಾಗಿತ್ತು, ಅದಕ್ಕೋಸ್ಕರ.
ನೀವಿಲ್ಲಿ ನೋಡ್ತಾ ಇರೋ ಥರ ನಾನು ಫೋನ್ನ ಟ್ರೈಪಾಡಿಗೆ ಪ್ಲೇಸ್ ಮಾಡಿಬಿಟ್ಟು ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಗಿಡಗಳನ್ನೆಲ್ಲ ಸಪ್ರೇಟ್ ಮಾಡಿ ಕೊಡೋಣ, ಸೊ that ಬೇಗ ಬೇಗ ಕೆಲಸ ಆಗುತ್ತೆ. ಇನ್ನೊಂದು ಈ ಕಡೆ ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿತ್ತು, ಎಲ್ಲ ಸೌದೆ ಅದೆಲ್ಲ ಒಂದೇ ಕಡೆ ತುಂಬಿಟ್ಟಿದ್ವಿ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ಚಾರ್ವಿ ಬಂದರೆ ಇನ್ನು ಡಸ್ಟಲ್ಲೆಲ್ಲ ಆಟ ಆಡ್ತಾಳೆ, ಅವಳು ಬರೋಷ್ಟೊತ್ತಿಗೆಲ್ಲ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡು ಕೂತ್ಕೊಂಡ್ವಿ. ಒಂದೆರಡು ನಿಮಿಷ ನೀಟಾಗೇ ಇತ್ತು ಫೋನು, ಗಾಳಿ ಬೀಸ್ತಾ ಇತ್ತು. ನನ್ನ ಹಸ್ಬೆಂಡ್ ಹೇಳಿದ್ರು ಪಾಪ ಗಾಳಿಗೆ ಬಿದ್ದೋಗ್ಬಿಡುತ್ತೆ ಇವಾಗ ಫೋನು ಅಂತ. ನಾನೊಂದು 2 ನಿಮಿಷ ನಿಂತ್ಕೊಂಡು ನೋಡಿದೆ, ಅದೇನು ಬೀಳೋ ಥರ ಕಾಣಿಸ್ಲಿಲ್ಲ. ಹಿಂದೆ ಹಪ್ಳ ಎಲ್ಲ ಮಾಡಬೇಕಾದ್ರೆ ಇದೇ ಥರ ಫೋನ್ನ ಟ್ರೈಪಾಡಿಗೆ ಪ್ಲೇಸ್ ಮಾಡಿಬಿಟ್ಟು ವ್ಲಾಗ್ ಮಾಡಿದ್ವಿ, ಬಟ್ ಏನಾಗಿರಲಿಲ್ಲ. ಇವಾಗ ಸಿಕ್ಕಾಪಟ್ಟೆ ಗಾಳಿ ಇರೋದ್ರಿಂದ ನಾನೊಂದು ಎಡವಟ್ಟು ಏನು ಮಾಡಿದೆ ಅಂದರೆ, ಸ್ವಲ್ಪ ಹೈಟ್ ಕಮ್ಮಿ ಮಾಡಿ ಫೋನ್ನ ಪ್ಲೇಸ್ ಮಾಡಬೇಕಾಗಿತ್ತು. ಮನೇಲಿ ಎಷ್ಟು ಹೈಟ್ ಇತ್ತೋ ಅದೇ ಹೈಟ್ಗೆ ತಂದಿಟ್ಬಿಟ್ಟು ಫೋನ್ ಇಟ್ಬಿಟ್ಟೆ. ಅದೊಂದು ಮೇಜರ್ ಮಿಸ್ಟೇಕ್ ಆಗಿತ್ತು.
ಹಾಯ್ ಗಾಯ್ಸ್, ನೋಡಿ ನಾನು ಎಲ್ಲ ಸೊಸೆ ಎಲ್ಲ ಇಬ್ಬರು ಸೇರಿ ಪಾಟ್ ಮಾಡಿದ್ದು. ಈಗ ನಮ್ಮ ಶ್ರೀಮತಿಯವರು ನೀರು ಹಾಕ್ತಿದ್ದಾರೆ.
ಎಸ್, ಇದನ್ನ ಮಾಡಕ್ ಹೋಗಿ ಏನಾಯ್ತಂದ್ರೆ
ಅದು ಇದರಲ್ಲಿ ಫೋನ್ ಇಕ್ಕಿದ್ಲು, ಬಿದ್ದು ಡಿಸ್ಪ್ಲೇ ಹೋಯ್ತು ಫೋನ್.
ನನ್ನ ಫೋನಿನ ಡಿಸ್ಪ್ಲೇ
ನೋಡಿ ಸೊಸಿ ಕಿತ್ತು ಹಾಕ್ದಾಗ ಸ್ವಲ್ಪ ಅದಕ್ಕೆ ತಾಯಿ ನೀರು ಅಂತೇಳಿ ಹಾಕಬೇಕು.
ಡಮ್ ಅಂದ್ಬಿಟ್ಟು ಅದೋಡೆಲ್ಲ ಮುಳುಗಿಸ್ಬಿಟ್ಟಿದ್ಯಾ.
ಅದೇನಾಗಲ್ಲ, ಹಾಕು, ಇದು ಹೇಳ್ತದೆ.
ಆ ಕಡೆ ಕನಕಾಂಬರ ಸಸಿನೆಲ್ಲ ಪಾಟ್ ಮಾಡಿ ಎತ್ತಿಟ್ಮೇಲೆ ಇವಾಗ ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ಗೆ ಕಡ್ಡಿ ಕಟ್ತಾ ಇದ್ದಾರೆ. ಇದೆಲ್ಲ ಮೊದಲೇ ಕಡ್ಡಿ ಕಟ್ಟಿದ್ರು, ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಡ್ರ್ಯಾಗನ್ ಫ್ರೂಟು ಚಿಗುರುತ್ತಾ ಇದೆ. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಸಿಗಲಿ ಅಂತ ಹೇಳ್ಬಿಟ್ಟು ಕಡ್ಡಿ ಎಲ್ಲ ಕಟ್ತಾ ಇದ್ದಾರೆ.
ಎಲ್ಲ ಮುಗೀತು ಪಾಟ್ ಮಾಡಿದ್ದು.
ನನ್ನ ಫೋನ್ ಹೋಗಿದ್ ಬೇಜಾರ್ಗೆ
ಈ ಕಡೆ ದೊಡ್ಡದು ಫಸ್ಟ್ ಮಾಡಿದ ಬ್ಯಾಚ್ ಇದು. ಇದು ಫಸ್ಟ್ ಬ್ಯಾಚು. ಬ್ಯಾಕ್ ಸೈಡಲ್ಲಿರೋದು ನೋಡಿ, ಇಲ್ಲಿರೋದು ಫಸ್ಟ್ ಬ್ಯಾಚ್ ಇದು, ಇಲ್ಲಿರೋದು ಸೆಕೆಂಡ್ನೇ ಬ್ಯಾಚು, ಇದು ಮೂರನೇ ಬ್ಯಾಚು. ಒಂದು 9 ಸೊಸಿ. ಇವಾಗ ಇದು ಮಾಡಿರೋದು ಈಗ ಲಾಸ್ಟ್ ಬ್ಯಾಚ್ ಇದು. ಇನ್ನೊಂದು ಬ್ಯಾಚ್ ಇಲ್ಲ ಐತೆ,
ಲಾಸ್ಟ್ ಬ್ಯಾಚ್ ಅಂತ ಏನಕ್ಕೆ, ಲಾಸ್ಟ್ ಬ್ಯಾಚ್ ಅಂತ ಯಾಕೆ ಹೇಳೋದು?
ಲಾಸ್ಟ್ ಇದು ಬ್ಯಾಚಿಂದು ನೋಡಿ ಇಲ್ಲ ಐತಿನ್ನ. ಅವೊಂದು ಸ್ವಲ್ಪ ದೊಡ್ಡವಾದ್ಮೇಲೆ ಅದನ್ನು ಮಾಡ್ತೀವಿ. ಟೋಟಲಾಗಿ ಸೊಸಿಯಾಗಿದೆ ನೋಡಿ. ನಮ್ಮದು ಮಿನಿ ಗಾರ್ಡನ್ ಇದು.
ನಿಮಗೆ ಇಷ್ಟೊಂದು ಕನಕಾಂಬರ ಪ್ಯಾಕೆಟ್ಗಳನ್ನ ನೋಡಿದ್ರೆ ಅನ್ಸ್ಬೋದು ಇವರೇನು ಮಾರಕ್ಕೆ ಮಾಡ್ತಾ ಇದ್ದಾರಾ ಅಂತ ಹೇಳ್ಬಿಟ್ಟು. ಖಂಡಿತವಾಗಿಯೂ ಮಾರಕ್ಕೆಲ್ಲ ಏನಲ್ಲ. ನಮಗೆ ಈ ಗಿಡಗಳನ್ನೆಲ್ಲ ಬೆಳೆಸೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ನನ್ನ ಹಸ್ಬೆಂಡ್ಗೆ ಏನೋ ಗೊತ್ತಿಲ್ಲ, ಕನಕಾಂಬರ ಗಿಡ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು. ಅದು ಕನಕಾಂಬರ ಸಸಿಗಳಲ್ಲಿ ಚಿಕ್ಕ ಚಿಕ್ಕ ಸಸಿಗಳು ಹುಟ್ತಾ ಇರುತ್ತಲ್ಲ, ಅದನ್ನೆಲ್ಲ ಒಂದು ಪಾಟಲ್ಲಿ ಕಸಿ ಥರ ಮಾಡ್ತಾರೆ. ಅದು ಸ್ವಲ್ಪ ದೊಡ್ಡ ಆಯ್ತಿದ್ದಂಗೆ ಸ್ವಲ್ಪ ಚಿಕ್ಕ ಪ್ಯಾಕೆಟ್ಗೆ ಮಣ್ಣು ತುಂಬಿ ಒಂದೊಂದೇ ಗಿಡನ ಸಪ್ರೇಟಾಗಿ ನೆಡ್ತಾರೆ. ಅದು ಸ್ವಲ್ಪ ದೊಡ್ಡ ಆಯಿತು, ಇನ್ನೇನು ಮೊಗ್ಗಾಗುತ್ತೆ ಅನ್ನೋ ಟೈಮಲ್ಲಿ ದೊಡ್ಡ ಪಾಟ್ಗಳಿಗೆ ಶಿಫ್ಟ್ ಮಾಡ್ತಾರೆ. ಸೊ ಇದು ನಮಗೆ ಪ್ಯಾಷನ್ ಥರ, ನಮ್ಗೆ ತುಂಬಾ ಇಷ್ಟ ಈ ಗಿಡಗಳನ್ನೆಲ್ಲ ನೆಡೋದು, ಅವನ್ನೆಲ್ಲ ಮೇಂಟೈನ್ ಮಾಡೋದು ಅಂತ. ಆಮೇಲೆ ಅದೆಲ್ಲ ಆದಮೇಲೆ ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಗಿಡಗಳಿಗೆಲ್ಲ ಸ್ಪ್ರೇ ಮಾಡ್ತಾ ಇದ್ದಾರೆ. ಅದು ಯಾಕೋ ಗೊತ್ತಿಲ್ಲ, ಒಂಥರ ಗಿಡಗಳಲ್ಲೆಲ್ಲ ಕಪ್ಪು ಕಪ್ಪು ಡಾಟ್ಸ್ ಆಗ್ತಾಯಿತ್ತು, ಅದಕ್ಕೆ ಸ್ವಲ್ಪ ಔಷಧಿನೆಲ್ಲ ಸ್ಪ್ರೇ ಮಾಡ್ತಾ ಇದ್ದಾರೆ.
ಇವತ್ತು ಗಿಡ ನೆಡೋದ್ರ ಬಿಟ್ಟು ಅದು ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ಎಲ್ಲ ಫುಲ್ ಮೆಸ್ಸಿ ಆಗಿಬಿಟ್ಟಿತ್ತು. ಎಲ್ಲ ಕ್ಲೀನ್ ಮಾಡಿ ಮಧ್ಯಾಹ್ನ ಒಂದ್ಸಲ ನೀರು ಹಾಕಿದ್ವಿ, ಮತ್ತೆ ಒಂದ್ಸಲ ಸ್ವಲ್ಪ ಗಿಡಗಳು, ಗುಲಾಬಿ ಗಿಡಗಳು ಒಂಥರ ಆಗ್ಬಿಟ್ಟೈತೆ, ಅದಕ್ಕೆಲ್ಲ ಮತ್ತೆ ಔಷಧಿ ಹೊಡಿಬೇಕು. ಗೈಸ್, ಇವತ್ತು ವಿಡಿಯೋ ಮಾಡೋಕ್ಕೋಗಿ ಫೋನ್ ಬಿದ್ದು ಡಿಸ್ಪ್ಲೇನೇ ಹೋಗ್ಬಿಡ್ತು. ಅದನ್ನು ರಿಪೇರಿಗೆ ಕೊಟ್ಟು ಈಗ ಸಾಯಂಕಾಲ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಇವಳು ನೋಡಿ ಹಲ್ಲು ನೋವು ಅಂತಾಳೆ, ಕುರ್ಕುರೆ ತಿಂತಾವಳೆ. ನನಗೊಂದು ಕೊಡಿಲಿ.
ಇದೆಲ್ಲಿ ಇದು? ಏನು ಮಾಡ್ತಿದ್ದೆ ಮಗಳೇ? ಹ್ಞೂ, ನೋಡಿ ನನ್ನ ಮಗಳು, ನಾವು ಗಿಡಕ್ಕೆ ನೀರು ಹಾಕಕ್ಕೆ ಬಂದರೆ ನನ್ನ ಮಗಳು ಸ್ನ್ಯಾಕ್ಸ್ ತಿಂತಾಳೆ. ಚಳಿಗೆ ಅಂದ್ಬಿಟ್ಟು ಕುರ್ಕುರೆ ತಿಂತಾಳೆ, ಬೇಡ ಅಂದರೂ ಕೇಳಲಿಲ್ಲ. ನೋಡಿ ಏನು ಮಗಳೇ ಅದು? ಇವತ್ತೇನು ಹೇಳ್ಕೊಟ್ರು ಕ್ಲಾಸಸ್ಸಲ್ಲಿ? ನೋಡಿ ಗೈಸ್, ಡ್ರ್ಯಾಗನ್ ಫ್ರೂಟ್ಸು ಇದೆಲ್ಲ ಕಟ್ಟಿದ್ದೀವಿ ಕಡ್ಡೀಲಿ, ಎಲ್ಲ ಬಂದೈತೆ. ಇಲ್ಲೊಂದು ಕಟ್ಟಿದ್ದೀವಿ ನೋಡಿ, ಇಲ್ಲೊಂದು ಐತೆ.
ಫೈನಲ್ಲಾಗಿ ಎಲ್ಲ ಗಿಡಗಳನ್ನು ಸಪ್ರೇಟ್ ಮಾಡಿ ಅವಕ್ಕೆಲ್ಲ ಔಷಧಿ ಗೊಬ್ಬರ ಎಲ್ಲ ಹಾಕಿದ ನಂತರ ಈಗ ಒಂದು ಸ್ವಲ್ಪ ಕ್ರೇಟ್ಗೆ ಬದನೆ ಬೀಜ ಇತ್ತು, ಅದನ್ನೆಲ್ಲ ಹಾಕೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದಾರೆ. ಹಾಗೆ ಕನಕಾಂಬ್ರ ಹೂವನ್ನೆಲ್ಲ ಬಿಡಿಸ್ಕೊಂಡು ಬಂದಿದ್ವಿ, ಅದನ್ನೆಲ್ಲ ಈಗ ಕಟ್ಟೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಹೇಳ್ದಂಗೆ ಇದು ಬಂದು ಹಳೇ ವಿಡಿಯೋ, ಒಂದು ವಾರದ ಹಿಂದಿನ ವಿಡಿಯೋ ಅಂತಲೇ ಹೇಳ್ಬೋದು. ಮತ್ತು ಮಗುಗೆ ಹಲ್ಲು ನೋವು ಅಂತೀರಾ, ಚಿಪ್ಸ್ ಎಲ್ಲ ಕೊಟ್ಟಿದ್ದೀರಾ, ಆ ಥರ ಕೇಳಬೇಡಿ. ಮತ್ತು ಯಾರಾದರೂ ನೆಗೆಟಿವಾಗಿ ಕಮೆಂಟ್ ಮಾಡಿಬಿಡ್ತೀರಾ, ಅವಾಗ ಬೇಜಾರಾಗುತ್ತೆ. ಅದಕ್ಕೆ ನಾನೇ ಮೊದಲೇ ಹೇಳ್ತಾ ಇದ್ದೀನಿ. ನಾವು ಇಬ್ಬರೂ ಹೂವೆಲ್ಲ ಕಿತ್ಕೊಂಡು ಬಂದಮೇಲೆ ಈಗ ಅವರೆಲ್ಲ ಜೋಡಿಸ್ಕೊಡ್ತಾ ಇದ್ದಾರೆ. ಹೂವೆಲ್ಲ ಕಟ್ಟಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಹೂವನ್ನೆಲ್ಲ ಕಟ್ಟಿ ಎತ್ತಿಡ್ತಾ ಇದ್ದೀನಿ. ನನಗೆ ಅವ್ರ ಮನೇಲಿ ಫ್ರೀಯಾಗಿದ್ದರೆ ಹೂವೆಲ್ಲ ಜೋಡಿಸ್ಕೊಡ್ತಾರೆ, ಇಲ್ಲ ಅಂದರೆ ನಾನೇ ಕಟ್ಕೊತೀನಿ.
ನನಗೆ ಒಂದು ಅಭ್ಯಾಸ, ಹೂವೆಲ್ಲ ಕಟ್ಟಿದ ಮೇಲೆ ಅದೆಷ್ಟು ಮೊಳ ಆಗಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಬೇಕು. ನಾನೆಲ್ಲ ಚೆಕ್ ಮಾಡಿಬಿಟ್ಟು ಆಮೇಲೆ ಎತ್ತಿಡ್ತಾ ಇದ್ದೀನಿ. ಈ ಥರ ನ್ಯೂಸ್ ಪೇಪರ್ ಸುತ್ತಿಟ್ಟರೆ ಒಂದು ವಾರ ಆದರೂ ಹಾಳಾಗೋದಿಲ್ಲ, ಹಾಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿ ಸಲನೂ ಅಷ್ಟೇ ನಮ್ಮ ಮನೇಲಿ ನ್ಯೂಸ್ ಪೇಪರ್ನಲ್ಲಿ ಸುತ್ತಬಿಟ್ಟು ಫ್ರಿಡ್ಜಲ್ಲಿ ಎತ್ತಿಡ್ತೀವಿ. ಆ ಹೂವು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ವಾರದಲ್ಲಿ 2 ಸಲ ಬಿಡಿಸ್ಕೊಂಡು ಒಂದೇ ಸಲ ವಾರದ ದಿನ ಹಾಕ್ಕೊತೀವಿ ನಾವು ದೇವ್ರಿಗೆ.
ಇದು ಯಾವುದು ಗೊಬ್ಬರ?
ಚಿಪ್ಸ್ ಪ್ಯಾಕೆಟ್ ಅದು. 20-20 ಅಂತ ಹೇಳು. ಕುರ್ಕುರೆ ಹೇಳು.
ನೀನು ಅದ್ರಲ್ಲಿ ಹಾಕೋ.
ಕುರ್ಕುರೆ ಗೊಬ್ಬರ.
ಸೊ ಇದಿಷ್ಟು ಬಂದು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಇದು ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.